Karunadu Times digital media YouTube ಚಾನೆಲ್ಸ್ನ subscribers ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ಚನ್ನಪಟ್ಟಣದ ಮಾಜಿ ಶಾಸಕರಾದಂಥ ಸಿಪಿ ಯೋಗೇಶ್ವರ್ ಅವರು ಮೊನ್ನೆಯಷ್ಟೇ ಮಾಧ್ಯಮದವರ ಮುಂದೆ ಬಹಳ ಹಾಸ್ಯಾಸ್ಪದವಾಗಿ dksuresh ರವರು ಹೇಳಿದಂಥ ಕಾಂಗ್ರೆಸ್ನ ಅಚ್ಚರಿ ಅಭ್ಯರ್ಥಿ ಇದೀಗ ಕೊಲೆ ಕೇಸ್ನಲ್ಲಿ ಜೈಲಿನಲ್ಲಿದ್ದಾರೆ ಅಂತ ಹೇಳಿದ ಮಾತಿಗೆ ಕಾಂಗ್ರೆಸ್ನ ಮುಖಂಡ MC Ashwath ಈ ತರದ ಸುಳ್ಳುಗಳನ್ನು ಹೇಳೋದ್ರಲ್ಲಿ ಸಿಪಿ ಯೋಗೇಶ್ವರ್ ಅವರು ಬಹಳ ನಿಸ್ಸೀಮರು, ಇವರು ದೊಡ್ಡ ಸುಳ್ಳುಗಾರ ಅಂತ ಹೇಳಿ ಟಾಂಗ್ ಕೂಡ ಕೊಟ್ಟಿದ್ರು. ಇದರ ಹಿನ್ನೆಲೆಯಲ್ಲಿ 2023ರ ಚುನಾವಣೆ ಸಂದರ್ಭದಲ್ಲಿ ತಮ್ಮ ಮಗನ ಜೊತೆ ಚಾಲೆಂಜಿಂಗ್ ಸ್ಟಾರ್ darshan ಅವರನ್ನ ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿ ಭೇಟಿ ಮಾಡಿ ಚನ್ನಪಟ್ಟಣಕ್ಕೆ ಬಂದು ಪ್ರಚಾರ ಮಾಡಿಕೊಡಿ ಅಂತ ಕೇಳಿದ್ರು ಅನ್ನುವಂಥ ಒಂದಷ್ಟು ಫೋಟೋಸ್ಗಳು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರೋದನ್ನ ಕಂಡು ರಾಮನಗರ ಜಿಲ್ಲೆ channapattana ತಾಲೂಕಿನ ಮತದಾರರು ಶಾಕ್ ಆಗಿದ್ದಾರಂತೆ. ಇನ್ನಷ್ಟು ಮಾಹಿತಿಗಳಿಗಾಗಿ, ಇನ್ನಷ್ಟು ಸುದ್ದಿಗಳಿಗಾಗಿ, ಇನ್ನಷ್ಟು ಸ್ಥಳೀಯ ಮತ್ತು ರಾಜ್ಯದ ಅಂತಾರಾಜ್ಯದ ಸುದ್ದಿಗಳಿಗಾಗಿ ನೋಡ್ತಾ ಇರಿ Karunaadu times digital media.